ಬಂಟ್ವಾಳ ತಾಲೂಕಿನ ತುಂಬೆ ಗ್ರಾಮದ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆಗೆ ಎಂಆರ್ಪಿಎಲ್ನ ಹತ್ತು ಲಕ್ಷ ರೂಪಾಯಿಗಳ ಸಿ ಎಸ್ ಆರ್ ಅನುದಾನದಿಂದ ಹನ್ನೆರಡು ಶೌಚಾಲಯಗಳ ಸಮುಚ್ಚಯಕ್ಕೆ ಶಿಲಾನ್ಯಾಸ. ತುಂಬೆ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆಗೆ ಶೌಚಾಲಯದ ಬೇಡಿಕೆ ಬಹಳ ವರ್ಷಗಳಿಂದ ಇಟ್ಟಿದ್ದಾರೆ. ದಕ್ಷಿಣ ಕನ್ನಡ ಸಂಸದರಾದ ಕ್ಯಾಪ್ಟನ್ ಬ್ರಿಜೇಶ್ ಚೌಟರವರ ಶಿಫಾರಸಿನ ಮೇರೆಗೆ ಎಂಆರ್ಪಿಎಲ್ನ ಹತ್ತು ಲಕ್ಷ ರೂಪಾಯಿಗಳ ಸಿಎಸ್ಆರ್ ಅನುದಾನವನ್ನು ಒದಗಿಸಿದ್ದಾರೆ. ಶಿಲಾನ್ಯಾಸವನ್ನ ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷರಾದ ಸಂದೀಪ್ ಕುಲಾಲ್ ಅವರು ನೆರವೇರಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ತುಂಬೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಜಯಂತಿ, ಉಪಾಧ್ಯಕ್ಷರಾದ ಗಣೇಶ್ ಸಾಲ್ಯನ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಯಾನ್ ಒಂಜಿ ದಾಯ ಉದಾಹರಣೆ ನಮ್ಮ ಎಸ್ ಡಿ ಎಂ ಸಿದ ಅಧ್ಯಕ್ಷರು ಆ ಉಲ್ಲೇರು ಅರೆ ಪಂಡೇರು ಎಂಕೊಂಜಿ ಇನಿ ಶಿಲಾನ್ಯಾಸ ಮಲ್ಪುನ ಮಲ್ಲ ಭಾಗ್ಯ ತಿಕ್ಕುದು. ಆ ದೇವೆರು ಏರ್ನ ಕೈಟ್ ಎಂಚಿನ ಮಲ್ಪೊಡು ಪನ್ಪುನ ಒಂಜಿ ಮಲ್ಲ ಉದಾಹರಣೆ ಎಂಜಿನ ಅಂದ್ ಪಂಡ ಇನಿತ ಎಸ್ ಡಿ ಎಂ the ಅಧ್ಯಕ್ಷರು ಮಲ್ಪುನ ಈ ಶಿಲಾನ್ಯಾಸದ ಕಾರ್ಯಕ್ರಮ ಅಂದ್ ಪನಿಯರೆ ಆ ದೇವೆರ್ನ ಇಚ್ಛೆ ಅಂದ್ ಪನ್ಪೆ. ದಾನೆಂದ್ ಪಂಡ ನಂಗೆ ನಮ್ಮ mangalore ಮಂಡಲಡೆ ಸುಮಾರು ಒಂಜಿ ಪತ್ತು ಪದಿನೈದು ಶಾಲೆದ ಈ ಸಿ ಎಸ್ ಆರ್ ಫಂಡದ ಒಂದು ಬತ್ತಿತ್ತುಂಡು. ಐಟ್ ನಮ್ಮ ಇನಿ ಸಿ ಎಸ್ ಆರ್ ಫಂಡಡಿ ಈ ವರ್ಷ ಸುರೂಕಾದ್ ಈ ಶಾಲೆಗೆ ತಿಕ್ಕುದಿನಂದು ಪನಿಯರೆ ಎಂಕ್ ಬಾರಿ ಹೆಮ್ಮೆ ಒಂದುಂಡು.
ಆದರೆ ಅದು ಏನೋ ಸೌಹಾರ್ದತೆಯ ಒಂದು ಪ್ರೀತಿಯ ಒಂದು ಒಳ್ಳೆಯ ಹೃದಯ ಇದ್ದ ಕಾರಣ ನಮ್ಮ ಉಪಾಧ್ಯಕ್ಷರು ಹಾಗೂ ಎಲ್ಲರೂ ನಾವು ಸೇರಿಕೊಂಡು ಒಂದು ಒಳ್ಳೆಯ ರೀತಿಯ ಸೌಹಾರ್ದತೆಯಲ್ಲಿ ರಾಜಕೀಯವಾಗಿ ಪಕ್ಷಾತೀತವಾಗಿ ಕೆಲಸ ಮಾಡೋಣ. ಗೌರವಾನ್ವಿತ ಸಂಸದರು ಬ್ರಿಜೇಶ್ ಚೌಟರು ನಮ್ಮ ಶಾಲೆಗೆ ಅವರ ಶಿಫಾರಸಿನ ಮುಖಾಂತರ ನಮಗೆ ಅನುದಾನವನ್ನು ಒದಗಿಸಿಕೊಟ್ಟಿದ್ದಾರೆ. ಅವರಿಗೂ ಅಭಿನಂದನೆಯನ್ನು ಸಲ್ಲಿಸ್ತೇನೆ.